ಈಗ ಕುಮ್ಮಕ್ ಕೊಟ್ಟಿರ್ತಾರೆ ಅವರು, ಸಿ ಟಿ ರವಿ ಅವರು ಮತ್ತೆ ಕುಮಾರ್ ಅಶೋಕ್ ಅವರ ಕುಮ್ಮಕ್ಕಿನ ಮೇಲೆ ಯಾವ
ಕುಮಾರಸ್ವಾಮಿ ಅವರು ಕುಮ್ಮಕ್ ಕೊಟ್ಟಿದ್ದಾರೆ, ಯಾವ ವಿಚಾರಕ್ಕೆ ಕುಮ್ಮಕ್ ಕೊಟ್ಟಿದ್ದಾರೆ ಅಂತ ಸರ್?
ಸಿ ಮುನಿರತ್ನವ್ರು ಒಬ್ಬರೇ ಈ ತರ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾರು ಬಲ ಇರ್ಬೇಕು ಅವ್ರಿಗೆ. ನಮ್ಗೆಲ್ಲ ಒಂದ್ ಕಡೆ ಇವತ್ತು ಒಕ್ಕಲಿಗರ ಮಹಿಳೆಯರಿಗೆ ಇಷ್ಟು ಅವಾಚ್ಯವಾದಂತ ಶಬ್ದವನ್ನ ಮಾತಾಡಿದ್ರು ಸಹ ಸಿ ಟಿ ರವಿ ಸುಮ್ನೆ ಇದ್ದಾರೆ, ಆರ್ ಅಶೋಕ್ ಅವರು ಸುಮ್ನೆ ಇದ್ದಾರೆ, ಕುಮಾರಸ್ವಾಮಿ ಅವರು ಮಾತನಾಡ್ತಾ ಇಲ್ಲ, ಎಲ್ಲರೂ ಮೌನವಾಗಿ ಸಮರ್ಥನೆ ಮಾಡ್ತಾ ಇದ್ದಾರೆ ಅಂತ ನನ್ನ ಭಾವನೆ. ನಾನು
ಸರ್, ಅಶೋಕ್ ಅವ್ರಿಗೇನೆ ಇದನ್ನ ಎಚ್ I V ಸೋಂಕನ್ನ ಹರಡ್ಬೇಕಂತ ಏನು ಕಾರಣ?
ಅದು ಅವ್ರಿಗೆ ಗೊತ್ತಿರ್ಲಿಲ್ವೇನೋ, ಈಗ ಅವ್ರಿಗೆ ನೋವಾಗ್ತಿದೆ. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಎಲ್ಲ ಮುಖಂಡರುಗಳ ಸಮೇತ ನಾವು ಕೇಳ್ಕೊತಾ ಇರೋದು, ಬಹಳಷ್ಟು ಜನ ಬಿಜೆಪಿ ನಾಯಕರುಗಳು ಸೋಂಕಾಗಿರ್ಬೋದು. ಸಿ ಅವರು ಇದಕ್ಕೋಸ್ಕರ ನಾನು ಮಾತನಾಡ್ತಿರೋದು. ಇವತ್ತು ಬಹಳಷ್ಟು ಜನಕ್ಕೆ ಟೆಸ್ಟ್ ಮಾಡ್ಕೋಬೇಕಾಗಿದೆ. ಎಚ್ ಐ ವಿ ಇನ್ಫೆಕ್ಷನ್ ನಿಮ್ಗೆ ಬಂದ್ರು ಸಹ ತ್ರೀ ಮಂತ್ಸ್ ನಿಮ್ಗೆ ಬ್ಲಡ್ ಟೆಸ್ಟ್ ಮಾಡಿದ್ರು ಗೊತ್ತಾಗಲ್ಲ. ಅದಕ್ಕೆ ವಿಂಡೋ ಪೀರಿಯಡ್ ಇದೆ. ಮೂರು ತಿಂಗಳು ನಿಮ್ಗೆ ಎಚ್ ಐ ವಿ ವೈರಸ್ ಇದ್ರು ಬಾಡಿಲಿ ನಿಮ್ಗೆ ಪಾಸಿಟಿವ್ ಅಂತ ಗೊತ್ತಾಗಬೇಕಾದ್ರೆ ತ್ರೀ ಮಂತ್ಸ್ ಬೇಕು. ಸೊ ಹಾಗಾಗಿ ಯಾರ್ಯಾರು ಮುನಿರತ್ನ ಅವ್ರ ಜೊತೆ ಓಡಾಡ್ತಿದ್ದಾರೆ, ಮುನಿರತ್ನ ಯಾರ್ಯಾರ ಮೇಲೆ ಹಿಂದೆ ಕೋಪ ಇಟ್ಕೊಂಡಿದ್ರು ಅವರೆಲ್ಲರೂ ಎಚ್ ಐ ವಿ ಟೆಸ್ಟ್ ಮಾಡಿಸ್ಕೋಬೇಕು ಅಂತ ನಾನು ಒಬ್ಬ ವೈದ್ಯನಾಗಿ ಕೇಳ್ಕೊತಾ ಇದ್ದೀನಿ ನಾನು.
ರಾಜ್ಯಪಾಲರನ್ನ ಇವತ್ತೇ ಭೇಟಿ ಆಗ್ತೀರಾ ಹೇಗೆ ಸರ್?
ಅಲ್ಲ, ಅದನ್ನ ನಮ್ಮ ಅಧ್ಯಕ್ಷರು ಸಾಹೇಬರು ಬಂದಾದ್ಮೇಲೆ ಅವರ ಅವ್ರ ಜೊತೆ ಒಡನಾಡಿ ಕೂತು ಒಂದ್ ಸ್ವಲ್ಪ ಪರ್ಮಿಷನ್ ತಗೊಂಡು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಪರ್ಮಿಷನ್ ತೆಗೆದುಕೊಂಡು ಸೋಮವಾರ ಮಂಗಳವಾರ ಭೇಟಿ ಮಾಡ್ತೀವಿ ಅನ್ಕೋತಾರೆ.
ಇವಾಗ ಸಿಎಂ ನ ಭೇಟಿ ಮಾಡಿದಿರಿ, ಸಿಎಂ ರಿಯಾಕ್ಷನ್ ಏನಂತೆ ಸರ್? ಏನಂದ್ರು, ಏನ್ ಹೇಗೆ ಪ್ರತಿಕ್ರಿಯೆ ಕೊಟ್ಟರು?
ಚೀಫ್ ಮಿನಿಸ್ಟರ್ ಸಾಹೇಬರು ನಮ್ಮೆಲ್ಲರ ನೋವನ್ನ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಹೋಮ್ ಮಿನಿಸ್ಟರ್ ಸಾಹೇಬ್ರ ಜೊತೆ ಡಿಸ್ಕಸ್ ಮಾಡಿ ಮುಂದೆ ನಡೆ ತೆಗೆದುಕೊತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಮುನಿರತ್ನ ಅವರ ವಿರುದ್ಧ ಪ್ರತಿಭಟನೆಗೂ ಕೂಡ ಮುಂದಾಗ್ತೀರಾ? ಶ್ರೀಗಳಲ್ಲಿ ಏನಾದ್ರು ಭೇಟಿ ಮಾಡಿ ಒತ್ತಾಯ ಮಾಡ್ತೀರಾ? ಅವರ ನೇತೃತ್ವದಲ್ಲಿ ಏನಾದ್ರು ಪ್ರತಿಭಟನೆಗೆ ಹೋಗ್ತೀರಾ?
ಹೌದು, ಅದನ್ನು ಸಹ ನಿನ್ನೆ ಸಭೆಯಲ್ಲಿ ನಾವು ಮಾತನಾಡ್ದು. ಈಗ ಎಲ್ಲ ಮುಖಂಡರುಗಳು ಸಮೇತ ನಮ್ಮ ಮಾನ್ಯ ಶ್ರೀಗಳು ನಮ್ಮ ಶ್ರೀಗಳನ್ನ ನಿರ್ಮಲಾನಂದ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಇದನ್ನು ಮುಂದೆ ತೆಗೆದುಕೊಂಡು ಹೋಗ್ಬೇಕಾದಂತ ಅವ್ರಿಗೂ ಸಹ ಇದರ ಜವಾಬ್ದಾರಿ ಇದೆ ಅಂತ ನಾವು ಭಾವಿಸ್ತೇವೆ ನಾವು.
ಸರ್, ಮುನಿರತ್ನ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಇರೋರು ಯಾರಾದ್ರೂ ಟೆಸ್ಟ್ ಮಾಡಿಸ್ಕೋಬೇಕಾ?
ಆಗಿಂದ ಏನಾದ್ರು ಈ ತರ ಮಾಡ್ತಿದಾರಾ ಅಂತ ಹೆಂಗೆ ಸರ್?
ಅನುಮಾನ ಏನಾದ್ರು ಇದೆಯಾ ಸರ್?
ಅಲ್ಲ.
ಅಲ್ಲ, ಇದೆಲ್ಲ ಯೋಚನೆ ಮಾಡಿದಾಗ ಮುನಿರತ್ನ ಅವರ ಚಿಂತನೆ ವಿಕೃತವಾದಂತ ಮನಸ್ಸು ಯಾವ ರೀತಿ ಹೋಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಯಾರ್ಯಾರು ಅವ್ರ ಜೊತೆ ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿದೆಯಲ್ಲ.
ನಮಗೂ ಗೊತ್ತು.